ಇಂದು ಸಂಗೊಳ್ಳಿ ರಾಯಣ್ಣನ ಜಯಂತಿ. ಸಂಗೊಳ್ಳಿ ರಾಯಣ್ಣನ ಜಯಂತಿ ಬಗ್ಗೆ ಹೇಳ್ತೀನಿ ಬರ್ರಿ. ಗೆರಿಲ್ಲ ತಂತ್ರದ ಮೂಲಕ ಆಂಗ್ಲರಿಗೆ ಚಳ್ಳೆಹಣ್ಣು ತಿನ್ನಿಸಿದ ಸಾಹಸಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಹೇ ತ್ಯಾಕರೆ, ಕನ್ನಡಿಗರ ಮಾನಾಭಿಮಾನ ನಿನ್ನಂಥ ಕಜ್ಜಿ ನಾಯಿಗೇನ ಗೊತ್ತೈತಿ. ಇದು ಕೆಚ್ಚೆದೆಯ ಕಲಿಗಳ ಬೀಡೈತಿ, ಅಂಜಿಕೆ ಎಂಬುದರಿಯದ ನಾಡೈತಿ. ಇಂಥ ಕೆಚ್ಚೆದೆಯ ಮಾತುಗಳ ಮೂಲಕವೇ ಬ್ರಿಟಿಷರಲ್ಲಿ ನಡುಕ ಹುಟ್ಟಿಸಿದ ವೀರ ಕನ್ನಡಾಭಿಮಾನ ನಾಡಾಭಿಮಾನ ಮೈಗೂಡಿಕೊಂಡಿದ್ದ ಕಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ತನ್ನ ತ್ಯಾಗ ಬಲಿದಾನದಿಂದ ಇತಿಹಾಸದ ಪುಟಗಳಲ್ಲಿ ಚಿರಸ್ಮರಣೀಯವಾಗಿ ನೆಲೆಸಿದ್ದ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಗ್ರಾಮದ ಮಗ ರಾಯಣ್ಣ. ಇಂಥ ವೀರಯೋಧನ ಜನ್ಮದಿನ ಆಗಸ್ಟ್ ಹದಿನೈದು. ಇಂದು ತಾಯಿ ಕೆಂಚವ್ವ, ತಂದೆ ಭರಮಣ್ಣ. ಹದಿನೇಳುನೂರ ತೊಂಬತ್ತೆಂಟು ಆಗಸ್ಟ್ ಹದಿನೈದರಂದು ಜನಿಸಿದ್ದ ರಾಯಣ್ಣ ಕಿತ್ತೂರಿನ ಕಲಿಯಾಗಿ ಬೆಳೆದಿದ್ದು ರೋಚಕ ಕಥೆ. ಜನರು ಆತನನ್ನು ಪ್ರೀತಿಯಿಂದ ರಾಯ ರಾಯ ಎಂದು ಕರೆಯುತ್ತಿದ್ದರು. ಕರ್ನಾಟಕದಲ್ಲಿ ಜರುಗಿದ್ದ ಬ್ರಿಟಿಷ್ ವಿರೋಧಿ ಬಂಡಾಯಗಳಲ್ಲಿ ರಾಯಣ್ಣನ ಹೋರಾಟ ನಿಜಕ್ಕೂ ವೀರೋಚಿತ ಕ್ಷಾತ್ರ ತೇಜದಿಂದ ಬ್ರಿಟಿಷರಿಗೆ ನಡುಕ ಹುಟ್ಟಿಸಿದೆ. ಸಂಗೊಳ್ಳಿ ರಾಯಣ್ಣಗ ಯಾರಿಂದ ಸೋಲಾಯ್ತಪ್ಪ ಅಂತಂದ್ರೆ ಯಾರಿಂದ ಅಲ್ರಿ, ನಮ್ಮವರಿಂದ ಸೋಲಾಯ್ತು. ಇಡೀ ದೇಶದಲ್ಲಿ ಆಂಗ್ಲರ ಆಧಿಪತ್ಯ ಸ್ಥಾಪನೆಯಾಗಿತ್ತು ರೀ. ಸಣ್ಣ ಪುಟ್ಟ ಸಂಸ್ಥಾನಗಳು ತನ್ನ ಅಧೀನಕ್ಕೆ ಪಡೆಯಬೇಕೆಂಬ ಬ್ರಿಟಿಷರು ಕಾಯ್ದು ಕುಳಿತಿದ್ದರು. ಇದೇ ವೇಳೆ ಸಮೃದ್ಧ ಕಿತ್ತೂರು ಸಂಸ್ಥಾನದ ಮೇಲೆ ಅವ್ರ ಕಣ್ಣು ಬಿತ್ತಿರಿ. ಒಂದು ಚೆನ್ನಮ್ಮನಿಗೆ ಗಂಡು ಸಂತಾನ ಇಲ್ಲದ ಕಾರಣ ದತ್ತು ತೆಗೆದುಕೊಂಡಿದ್ದಳು ರೀ. ಇದನ್ನು ತಿಳಿದ ಬ್ರಿಟಿಷರು ದತ್ತು ಪುತ್ರನಿಗೆ ಉತ್ತರಾಧಿಕಾರಿ ಹಕ್ಕಿಲ್ಲವೆಂಬ ಕಾಯ್ದೆ ಜಾರಿ ತರ್ತಾರೆ. ನೀವು ನಮಗೆ ಕಪ್ಪು ಕೊಟ್ಟು ಶರಣಾಗಬೇಕೆಂದು ಆಂಗ್ಲರು ತಿಳಿಸ್ತಾರೆ ಚೆನ್ನಮ್ಮಗ. ಚೆನ್ನಮ್ಮ ಹೇಳ್ತಾಳ್ರಿ ಅವಾಗ, ನಾವೇಕೆ ಕೊಡಬೇಕು ಕಪ್ಪ ಎಂದು ಗರ್ಜಿಸ್ತಾಳ್ರಿ. ಇದರಿಂದ ಕುಪಿತರಾದ ಆಂಗ್ಲರು ಅಕ್ಟೋಬರ್ ಇಪ್ಪತ್ತೊಂದು ಹದಿನೆಂಟುನೂರ ಇಪ್ಪತ್ನಾಲ್ಕರಂದು ಬ್ರಿಟಿಷ್ ಅಧಿಕಾರಿ ಥ್ಯಾಕರೆ ಮುಂದಾಳತ್ವದಲ್ಲಿ ಕಿತ್ತೂರಿನ ಮೇಲೆ ದಂಡೆತ್ತಿ ಬರ್ತಾರೆ. ದಂಡೆತ್ತಿ ಬಂದಾಗ ವೀರವನಿತೆ ರಾಣಿ ಚೆನ್ನಮ್ಮ ಕೋಟೆ ಬಾಗಿಲು ತೆರೆಸಿ ತನ್ನ ಪಡೆಯನ್ನು ಆಂಗ್ಲರ ಮೇಲೆ ಬಿಟ್ಟು ಬಿಡ್ತಾಳ್ರಿ. ರಾಯಣ್ಣ, ಚನ್ನಬಸಣ್ಣ, ಬಾಳಪ್ಪರ ನೇತೃತ್ವದಲ್ಲಿ ಕಿತ್ತೂರಿನ ವೀರ ಸೈನಿಕರು ಮುನ್ನುಗ್ಗಿದ್ದರು. ಇದೇ ವೇಳೆ ಅಮಟೂರು ಬಾಳಪ್ಪನವರು ತಮ್ಮ ಖಡ್ಗದಿಂದ ಥ್ಯಾಕರೆಯ ರುಂಡವನ್ನು ಚೆಂಡಾಡಿದ್ದರು. ಭಯಗೊಂಡ ಆಂಗ್ಲರು ಅಲ್ಲಿಂದ ಕಾಲ್ ಕಾಲ್ಕಿತ್ತಿದ್ದರು. ಇಷ್ಟಕ್ಕೆ ಸುಮ್ಮನಾಗದ ಬ್ರಿಟಿಷರು ಮತ್ತೆ ಕಿತ್ತೂರಿನ ಮೇಲೆ ದಂಡೆತ್ತಿ ಬರ್ತಾರೆ. ಆದರೆ ನಮ್ಮವರೆಲ್ಲ ತಮ್ಮವರ ಮೋಸದಿಂದ ಕಿತ್ತೂರಿಗೆ ಸೋಲಾತದ್ರಿ. ರಾಯಣ್ಣ ಚೆನ್ನಮ್ಮ ಬ್ರಿಟಿಷರ ವಶವಾದ್ರಿ. ಆದರೆ ಕೆಲವು ದಿನಗಳ ನಂತರ ರಾಯಣ್ಣ ಬಿಡುಗಡೆಯಾದ ನಂತರ ರೀ ರಾಣಿ ಚೆನ್ನಮ್ಮರು ಬ್ರಿಟಿಷರು ಬಂಧಿಸಿ ಬೈಲಹೊಂಗಲ ಜೈಲಿನಾಗ ಇಟ್ಟಿರ್ತಾರೆ. ಇಟ್ಟ ನಂತರ ರಾಯಣ್ಣ ಚೆನ್ನಮ್ಮನ ದತ್ತುಪುತ್ರನಾಗಿರ್ತಾನೆ ರೀ. ಶಿವಲಿಂಗ ಸರ್ಜ ರಕ್ಷಣೆಗಾಗಿ ನಿಂತ ಬ್ರಿಟಿಷರ ವಿರುದ್ಧ ಮತ್ತೊಂದು ಸಮರ ರೂಪ ರೂಪಿಸ್ತಾನೆ ರೀ. ಚೆನ್ನಮ್ಮನ ಸ್ಮರಣೆಯಲ್ಲಿ ಶಿವಲಿಂಗ ಸರ್ಜನ ತಮ್ಮ ದೊರೆಯೆಂದು ಪಟ್ಟಣ ತೊಟ್ಟು ನೂರಾರು ಹಳ್ಳಿಗಳ ಬೆಂಬಲ ತಗೋತಾನೆ ರೀ. ತಗೊಂಡು ಗೆರಿಲ್ಲಾ ಯುದ್ಧ ತಂತ್ರಗಳ ಮೂಲಕ ಬ್ರಿಟಿಷರ ವಿರುದ್ಧ ಕಾರ್ಯಾಚರಣೆ ರೂಪಿಸ್ತಾನೆ ರೀ. ಕಾರ್ಯಾಚರಣೆ ರೂಪಿಸಿ ಅವರೆದುರು ಗೆಲ್ತಾನೆ ರೀ. ಆದ್ರೆ ಸಂಗೊಳ್ಳಿ ರಾಯಣ್ಣಗ ಮೋಸದಿಂದ ಸೆರೆ ಮಾಡ್ತಾರೆ ರೀ. ಮೋಸದಿಂದ ಸೆರೆ ಹೆಂಗಪ್ಪ ಅಂದ್ರೆ ಮೋಸದಿಂದ ಸೆರೆ ಹೆಂಗಂದ್ರೆ ಯುದ್ಧ ಮಾಡಿ ರಾಯಣ್ಣನನ್ನು ಗೆಲ್ಲಲು ಅಸಾಧ್ಯವೆಂದು ತಿಳಿದ ಬ್ರಿಟಿಷರ್ರಿ ಕುತಂತ್ರ ಬುದ್ಧಿ ಓಡಿಸ್ತಾರೆ ರೀ. ಕುತಂತ್ರ ಬುದ್ಧಿ ಪ್ರಯೋಗ ಮಾಡ್ತಾರ. ರಾಯಣ್ಣನ ಸ್ವಂತ ಮಾವನಾಗಿದ್ದ ಲಕ್ಷ್ಮಣ ಇರ್ತಾನೆ ರೀ. ರಾಯಣ್ಣನ ಸ್ವಂತ ಮಾವಾದ ಲಕ್ಷ್ಮಣ ತಮ್ಮ ಕುತಂತ್ರದ ದಾಳವನ್ನಾಗಿ ಬಳಸ್ಕೊಳ್ತಾರೆ ರೀ. ಆತನ ಮೇಲೆ ಬ್ರಿಟಿಷರ ಸೈನಿಕರು ಆಕ್ರಮಣ ಮಾಡಿದ್ದರು. ಆಗ ರಾಯಣ್ಣ ಖಡ್ಗ ಮಾವ ಲಕ್ಷ್ಮಣನ ಕೈಯಾಗಿರ್ತದೆ ರೀ.
ರಾಯಣ್ಣ ಹೇಳ್ತಾನೆ, ಖಡ್ಗ ಕೊಡು ಎಂದು ಕೇಳಿದರು ಲಕ್ಷ್ಮಣ ಕೊಡದೆ ಮೋಸ ಮಾಡಿಬಿಡ್ತಾನೆ ರೀ. ಹೀಗಾಗಿ ರಾಯಣ್ಣ ಬ್ರಿಟಿಷರ ವಶವಾದನು. ಎಂಟು ತಿಂಗಳ ನಿರವಾಸದಾಗಿದ್ದು ನಂತರ ಅವನಿಗೆ ಆತನ ಹದಿಮೂರು ಜನ ಸಂಗಡಿಗರಿಗೆ ಘಾಸಿ ಶಿಕ್ಷೆ ವಿಧಿಸ್ತಾರೆ. ರಾಯಣ್ಣನ ಆಶಯದಂತೆ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ನಂದಗಡ ಗ್ರಾಮದಲ್ಲಿ ಹದಿನೆಂಟುನೂರ ಮೂವತ್ತೊಂದು ಜನವರಿ ಇಪ್ಪತ್ತಾರರಂದು ರಾಯಣ್ಣಗೆ ಗಲ್ಲಿಗೇರಿಸ್ತದೆ ರೀ. ನಂತರ ಅಲ್ಲಿ ನೆಟ್ಟ ಆಲದ ಮರ ಇನ್ನು ಇದೇ. ಕಾಕತಾಳೀಯ ಎಂಬಂತ ರಾಯಣ್ಣ ಜನಿಸಿದ ಆಗಸ್ಟ್ ಹದಿನೈದು ಭಾರತಕ್ಕೆ ಸ್ವಾತಂತ್ರ್ಯ ದೊರೆತದೆ. ಆದ್ರೆ ಅವನು ಮರಣ ಹೊಂದಿದ ದಿನ ಜನವರಿ ಇಪ್ಪತ್ತಾರು ಭಾರತದ ಗಣರಾಜ್ಯವೆಂದು ಘೋಷಿಸ್ತಾರೆ.
ವಿಶೇಷ ಇಷ್ಟೇ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.